ಪವಿತ್ರಾತ್ಮರ ವರವಾದ ಜ್ಞಾನಕ್ಕಾಗಿ ಪ್ರಾರ್ಥನೆ. ಪವಿತ್ರಾತ್ಮರ ಸಪ್ತವರಗಳಲ್ಲಿ ಪರಿಪೂರ್ಣತೆ ಪಡೆದಿರುವ ವರವೇ ಜ್ಞಾನ. ಪ್ರೀತಿಯು ಹೇಗೆ ಇತರ ಒಳ್ಳೆಯ ಗುಣಗಳಲ್ಲಿ ಆವರಿಸಿದೆಯೋ ಹಾಗೆಯೇ ಜ್ಞಾನವು ಇತರ ಎಲ್ಲಾ ವರಗಳಲ್ಲಿ ಆವರಿಸಿಕೊಂಡಿದೆ. ಜ್ಞಾನವು ಅಗಣಿತ ಒಳಿತನ್ನು ಮತ್ತು ಅಳತೆಗೂ ಮೀರಿದ ಐಶ್ವರ್ಯವನ್ನು ತಂದುಕೊಡುತ್ತದೆ. ಜ್ಞಾನವು ನಮ್ಮ ವಿಶ್ವಾಸವನ್ನು ಹೆಚ್ಚಿಸುತ್ತದೆ, ಭರವಸೆಯನ್ನು ಕೊಡುತ್ತದೆ, ಪರಸ್ಪರ ಪ್ರೀತಿಯನ್ನು ವೃದ್ಧಿಸುತ್ತದೆ ಮತ್ತು ಒಳ್ಳೆಯ ನಡತೆಯನ್ನು ರೂಢಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ದೈವಿಕ ಸಂದೇಶವನ್ನು ಅರಿತುಕೊಂಡು ಅದನ್ನು ಪ್ರಶಂಸಿಸಲು ಜ್ಞಾನವು ನಮ್ಮ ಮನಸ್ಸನ್ನು ಬೆಳಗಿಸುತ್ತದೆ. ಇದರ ಪರಿಣಾಮವಾಗಿ ತಾತ್ಕಾಲಿಕ ಪ್ರಾಪಂಚಿಕ ಅಭಿಲಾಷೆಗಳು ನಮ್ಮನ್ನು ಆಳಲು ಸಾಧ್ಯವಿಲ್ಲ. ಇದಕ್ಕೆ ಬದಲಾಗಿ ಪ್ರಭು ಯೇಸುವಿನ ಬೋಧನೆಗಳು ಮತ್ತು ಅವರ ಶಿಲುಬೆಯು ಸ್ವರ್ಗೀಯ ಮಾಧುರ್ಯವನ್ನು ಕೊಡುತ್ತದೆ. ಏಕೆಂದರೆ ಅವರ ಹೊರೆಯು ಹಗುರ, ಅವರ ದಾರಿಯು ಸುಗಮ. ಪರಿಶುದ್ಧಾತ್ಮರಿಂದ ನಾವು ಪಡೆಯುತ್ತಿರುವ ವರದಾನಗಳಿಗಾಗಿ ಕೃತಜ್ಞತೆಯನ್ನು ಸಲ್ಲಿಸೋಣ. ನಿಮ್ಮ ಉತ್ತರ: ಪವಿತ್ರಾತ್ಮರೇ, ನಿಮ್ಮನ್ನು ವಂದಿಸಿ ಆರಾಧಿಸುತ್ತೇವೆ.
ನಾವೆಲ್ಲರೂ ಒಂದೇ ದೇಹವಾಗುವಂತೆ ಒಂದೇ ಆತ್ಮದಿಂದ ದೀಕ್ಷಾ ಸ್ನಾನ ಪಡೆದಿದ್ದೇವೆ. ಒಂದೇ ಆತ್ಮವನ್ನು ನಮ್ಮೆಲ್ಲರಿಗೂ ಪಾನವಾಗಿ ಕೊಡಲಾಗಿದೆ. ಈ ಕೃಪೆಯನ್ನು ನೀಡಿದ ಪರಿಶುದ್ಧಾತ್ಮರಿಗೆ ವಂದನೆಯನ್ನು ಸಲ್ಲಿಸೋಣ.
ಪವಿತ್ರಾತ್ಮರೇ, ನಿಮ್ಮನ್ನು ವಂದಿಸಿ ಆರಾಧಿಸುತ್ತೇವೆ.
ದೇವರು ನಮಗೆ ದಯಪಾಲಿಸಿರುವ ಆತ್ಮ ನಮ್ಮನ್ನು ಮತ್ತೊಮ್ಮೆ ಗುಲಾಮರನ್ನಾಗಿಯೂ ಭಯಭೀತರನ್ನಾಗಿಯೂ ಮಾಡುವುದಿಲ್ಲ. ಬದಲಿಗೆ ನಮ್ಮನ್ನು ದೇವರ ಮಕ್ಕಳನ್ನಾಗಿಸುತ್ತದೆ. ಪವಿತ್ರಾತ್ಮರ ಈ ವರದಾನಕ್ಕಾಗಿ ವಂದನೆಯನ್ನು ಸಲ್ಲಿಸೋಣ.
ಪವಿತ್ರಾತ್ಮರೇ, ನಿಮ್ಮನ್ನು ವಂದಿಸುತ್ತೇವೆ.
ನಾವು ದೇವರ ಮಕ್ಕಳೆಂಬುದಕ್ಕೆ ದೇವರ ಆತ್ಮ ನಮ್ಮ ಅಂತರಾತ್ಮದೊಂದಿಗೆ ಸಾಕ್ಷಿ ನುಡಿಯುತ್ತಾರೆ. ನಾವು ದೇವರ ಮಕ್ಕಳಾಗಿದ್ದರೆ ಹಕ್ಕು ಬಾಧ್ಯತೆಯುಳ್ಳವರು. ಹೌದು, ದೇವರ ಸೌಭಾಗ್ಯಕ್ಕೆ ಬಾಧ್ಯಸ್ಥರು. ಪಾವನಾತ್ಮರ ಈ ಅನುಗ್ರಹಕ್ಕೆ ವಂದನೆಯನ್ನು ಸಲ್ಲಿಸೋಣ.
ಪವಿತ್ರಾತ್ಮರೇ, ನಿಮ್ಮನ್ನು ವಂದಿಸಿ ಆರಾಧಿಸುತ್ತೇವೆ.
ದೇವರು ನಮಗೆ ಪೋಷಕರನ್ನಾಗಿ ನೀಡಿರುವ ಪವಿತ್ರಾತ್ಮರಿಗೆ ವಂದನೆಯನ್ನು ಸಲ್ಲಿಸಿ ನಮಗೆ ಬೇಕಾದ ವರಗಳಿಗಾಗಿ ಪ್ರಾರ್ಥಿಸೋಣ. ಏಕೆಂದರೆ ಪ್ರಭು ಯೇಸು ಲೂಕರ ಶುಭ ಸಂದೇಶ 11ನೇ ಅಧ್ಯಾಯದಲ್ಲಿ ಹೀಗೆಂದು ಹೇಳಿದ್ದಾರೆ: ಸ್ವರ್ಗದಲ್ಲಿರುವ ನಿಮ್ಮ ತಂದೆ ತಮ್ಮನ್ನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮರನ್ನೇ ಅನುಗ್ರಹಿಸಬಲ್ಲರು. ನಿಮ್ಮ ಉತ್ತರ: ಬನ್ನಿ ಪಾವನಾತ್ಮರೇ, ತನ್ನಿ ವರದ ಜರಿಯನು.
ದೇವರು ನಮಗೆ ಅನುಗ್ರಹಿಸಿರುವ ಪವಿತ್ರಾತ್ಮರಿಗೆ ನಮ್ಮ ದೇಹವು ಗರ್ಭಗುಡಿಯಾಗಿದೆ. ಆ ಪವಿತ್ರಾತ್ಮರು ನಮ್ಮಲ್ಲಿ ವಾಸ ಮಾಡುತ್ತಿದ್ದಾರೆ. ದೇವರ ಗರ್ಭಗುಡಿಯಾದ ನಮ್ಮ ದೇಹವನ್ನು ಪರಿಶುದ್ಧವಾಗಿ ಕಾಪಾಡಿಕೊಳ್ಳಲು ಪಾವನಾತ್ಮರೇ ನಮ್ಮನ್ನು ಶುದ್ಧೀಕರಿಸಿರೆಂದು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಬನ್ನಿ ಪಾವನಾತ್ಮರೇ, ತನ್ನಿ ವರದ ಜರಿಯನು.
ಪವಿತ್ರಾತ್ಮರಿಗೆ ಅನುಸಾರವಾಗಿ ನಡೆಯುವವರು ಆತ್ಮಕ್ಕೆ ಸಂಬಂಧಪಟ್ಟ ವಿಷಯಗಳಲ್ಲಿ ಮಗ್ನರಾಗಿರುತ್ತಾರೆ. ಪವಿತ್ರಾತ್ಮರಲ್ಲೇ ಮಗ್ನರಾಗಿರುವುದರ ಪರಿಣಾಮ ಸಜೀವ ಮತ್ತು ಶಾಂತಿ ಸಮಾಧಾನ. ಈ ವರದಾನಗಳನ್ನು ಪಡೆಯಲು ನಿಮ್ಮ ಪ್ರೇರಣೆಗನುಸಾರವಾಗಿ ನಮ್ಮನ್ನು ನಡೆಸಿರಿ ಎಂದು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಬನ್ನಿ ಪಾವನಾತ್ಮರೇ, ತನ್ನಿ ವರದ ಜರಿಯನು.
ಪವಿತ್ರಾತ್ಮ ದತ್ತವಾದ ಸತ್ಫಲಗಳಾದ ಪ್ರೀತಿ, ಆನಂದ, ಶಾಂತಿ, ಸಮಾಧಾನ, ಸಹನೆ, ದಯೆ, ಸದ್ಗುಣ, ಪ್ರಾಮಾಣಿಕತೆ, ಸೌಜನ್ಯ, ಸಂಯಮ ಈ ಎಲ್ಲ ಫಲಗಳನ್ನು ನಮಗೆ ಮತ್ತು ನಮ್ಮ ಕುಟುಂಬಗಳಲ್ಲಿರುವ ಸರ್ವರೂ ಪಡೆದುಕೊಳ್ಳಲು ನಾವು ಯೋಗ್ಯರಾಗಿ ಜೀವಿಸಲು ನಮಗೆ ನೆರವಾಗಿರೆಂದು ನಿಮ್ಮನ್ನು ದೈನ್ಯದಿಂದ ಪ್ರಾರ್ಥಿಸುತ್ತೇವೆ.
ಬನ್ನಿ ಪಾವನಾತ್ಮರೇ, ತನ್ನಿ ವರದ ಝರಿಯನು. ಸರ್ವರು ಒಟ್ಟಾಗಿ ಪ್ರಾರ್ಥಿಸೋಣ.
ಪರಮ ಪಾವನಾತ್ಮರೇ,
ದಯಮಾಡಿ ನಿಮ್ಮ ಅಮೋಘವಾದ ಜ್ಞಾನದ ವರವನ್ನು
ನಮಗೆ ದಯಪಾಲಿಸಿರಿ. ಸ್ವರ್ಗೀಯ ರಹಸ್ಯಗಳನ್ನು,
ಅದರ ಅಗಾಧವಾದ ಮಹತ್ತು, ಶಕ್ತಿ ಮತ್ತು ಸೌಂದರ್ಯವನ್ನು
ಅರಿತುಕೊಳ್ಳುವಂತೆ ನನ್ನ ಆತ್ಮೀಕ ದ್ವಾರವನ್ನು ತೆರೆಯಿರಿ.
ಪ್ರಾಪಂಚಿಕ ತೃಪ್ತಿಯನ್ನು, ಮಾಯವಾಗುವ ಸಂತೋಷವನ್ನು ಆಶಿಸುವ ಬದಲಾಗಿ
ಸ್ವರ್ಗೀಯ ಸತ್ಯಗಳನ್ನು ಪ್ರೀತಿಸುವಂತೆ ಕಲಿಸಿರಿ.
ಮತ್ತು ಅನಂತ ಸ್ವರ್ಗ ಭಾಗ್ಯವನ್ನು ಪಡೆದುಕೊಳ್ಳಲು ಮಾರ್ಗದರ್ಶನ ನೀಡಿರಿ. ಪ್ರಭು ನಿಮ್ಮೊಡನೆ ಇರಲಿ.
ನಿಮ್ಮಾತ್ಮದೊಡನೆಯೂ ಇರಲಿ.
ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮನ್ನು ಆಶೀರ್ವದಿಸಲಿ.
ಆಮೆನ್.
ಸರ್ವರಿಗೂ ಪಂಚದಶಮಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಪವಿತ್ರಾತ್ಮ ಭರಿತರಾಗಿ ಪವಿತ್ರಾತ್ಮರ ವರಗಳನ್ನು, ದ್ವಾದಶ ಫಲಗಳನ್ನು ಪಡೆಯುವಂತಾಗಲಿ ಎಂದು ನಿಮ್ಮೆಲ್ಲರಿಗೂ ಮನಪೂರ್ವಕವಾಗಿ ಹಾರೈಸುತ್ತೇನೆ.